ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರ ಪಾದುಕಾಭ್ಯಾಂ. ಸದ್ಗುರು ಭಕ್ತರು, ಭಗವದ್ಭಕ್ತರು, ತತ್ವಜಿಜ್ಞಾಸು ಸಾಧಕರು, ವೇದಾಂತ ಪ್ರಿಯರು, ವೇದಾಂತಿಗಳು, Shankarabhanu ಚಾನಲ್ ವೀಕ್ಷಕರು ಆಗಿರುವ ಆತ್ಮೀಯ ಪ್ರೇಮಾತ್ಮ ಸ್ವರೂಪಿಗಳಾದ ತಮ್ಮೆಲ್ಲರಿಗೂ ವಂದನೆಗಳನ್ನು ಮಾಡುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸುಸ್ವಾಗತ. ಶಂಕರಾಚಾರ್ಯರವರ ನಾಲ್ಕು ಜನ ಶಿಷ್ಯರಲ್ಲಿ ಒಬ್ಬರು ಸುರೇಶ್ವರಾಚಾರ್ಯರು. ಈ ಸುರೇಶ್ವರಾಚಾರ್ಯರು ಶಂಕರರನ್ನು ಮಿಂಚಿದ ಶಿಷ್ಯರು. ಸುರೇಶ್ವರಾಚಾರ್ಯರು ಮಹಾ ವಿದ್ವಾಂಸರು, ಪ್ರಕಾಂಡ ಪಂಡಿತರು. ಸುರೇಶ್ವರಾಚಾರ್ಯರವರು ನೈಷ್ಕರ್ಮ್ಯ ಸಿದ್ಧಿ, ತೈತ್ತಿರೀಯ ಭಾಷ್ಯ ವಾರ್ತಿಕ, Bruhadaaranyaka Bhaashya Vaartika ಬರೆದಿದ್ದಾರೆ. Bruhadaaranyaka Bhaashya ವಾರ್ತಿಕದಲ್ಲಿ ಎರಡು ಭಾಗ, ಒಂದು ಸಂಬಂಧ ವಾರ್ತಿಕ, ಮತ್ತೊಂದು ಬೃಹದ್ವಾರ್ತಿಕ ಅಂತ. ಸಂಬಂಧ ವಾರ್ತಿಕದಿಂದ ನಾನಿಂದು ಒಂದು ಶ್ಲೋಕವನ್ನು ತೆಗೆದುಕೊಂಡು ಸ್ವಾರಸ್ಯವನ್ನು ಹೇಳ್ತೇನೆ. ಸುರೇಶ್ವರಾಚಾರ್ಯರು ರಚಿಸಿರುವ ಸಂಬಂಧ ವಾರ್ತಿಕದಿಂದ ಒಂದು ಶ್ಲೋಕ.
ಅಸಂಕುಚಿತ ಚಿತ್ಪದ್ಮ ಪ್ರಾಜ್ಞೇ ಸ್ವಪ್ನ ಪ್ರಬೋಧವತ್ ತಥಾ ಪ್ರಫುಲ್ಲ ಬೋಧಾಬ್ಜ ಪ್ರಾಜ್ಞವತ್ ಸ್ವಪ್ನಬೋಧಯೋ. ಅದ್ಭುತವಾದ ಶ್ಲೋಕ. ನನ್ನ ಪರಮ ಪೂಜ್ಯ ಪರಮ ಪ್ರೀತಿಯ ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಈ ಶ್ಲೋಕವನ್ನು ಗಟ್ಟು ಮಾಡಿಸಿ ಅರ್ಥವನ್ನು ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತೊಮ್ಮೆ ಶ್ಲೋಕವನ್ನು ಓದ್ತೇನೆ, ಕೇಳಿ. ಅಸಂಕುಚಿತ ಚಿತ್ಪದ್ಮ ಪ್ರಾಜ್ಞೇ ಸ್ವಪ್ನ ಪ್ರಬೋಧವತ್ ತಥಾ ಪ್ರಫುಲ್ಲ ಬೋಧಾಬ್ಜ ಪ್ರಾಜ್ಞವತ್ ಸ್ವಪ್ನಬೋಧಯೋ. Namo Namah ಸದ್ಗುರು ಪಾದುಕಾಭ್ಯಾಂ. ಬಹಳ ಚೆನ್ನಾಗಿದೆ. ಇದಕ್ಕೆ ಪದಚ್ಛೇದವನ್ನು ಮಾಡಿ ಅರ್ಥವನ್ನು ಹೇಳ್ತೇನೆ. ಅಸಂಕುಚಿತ ಚಿತ್ಪದ್ಮ ಪ್ರಾಜ್ಞೆ ಸ್ವಪ್ನ ಪ್ರಬೋಧವತಿ ತಥಾ ಅಪ್ರಫುಲ್ಲ ಬೋಧಾಬ್ಜ ಪ್ರಾಜ್ಞವತಿ ಸ್ವಪ್ನಬೋಧಯೋ. ಸೊಗಸಾದ ಶ್ಲೋಕ. ನಮ್ಮೆಲ್ಲರಿಗೂ ಮೂರು ಅವಸ್ಥೆಗಳಿವೆ: ಜಾಗ್ರದ ಅವಸ್ಥಾ, ಸ್ವಪ್ನಾವಸ್ಥಾ, ಸುಷುಪ್ತ್ಯವಸ್ಥಾ ಅಂತ. ಜಾಗ್ರದಾವಸ್ಥಾ ಆತ್ಮನಿಗೆ ಹೆಸರು ವೈಶ್ವಾನರ. ಸ್ವಪ್ನಾವಸ್ಥೆಯನ್ನು ಉಪಾಧಿಯನ್ನಾಗಿ ಉಳ್ಳಂಥ ಆತ್ಮನಿಗೆ ಹೆಸರು ತೈಜಸ. ಸುಷುಪ್ತಿಯ ಆತ್ಮನಿಗೆ ಪ್ರಾಜ್ಞಾ ಅಂತ ಹೆಸರು. ಈಗ ಆತ್ಮನು ಎಚ್ಚರದಿಂದ ಕನಸಿಗೂ, ಕನಸಿಂದ ಸುಷುಪ್ತಿಗೂ ಹೋಗ್ತಾ ಇದ್ದಾನೆ. ಎಚ್ಚರದಲ್ಲಿ ಇಂದ್ರಿಯಗಳು ಉಂಟು, ಮನೋಬುದ್ಧಿಗಳು ಉಂಟು, ಎಲ್ಲ ವಿಷಯಗಳು ಸತ್ಯವಾಗಿವೆ. ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ ಆತ್ಮ. ಕನಸಿನಲ್ಲಿ ಎಲ್ಲವೂ ಮನಃಕಲ್ಪಿತವಾದಂಥ ದ್ವೈತ ಪ್ರಪಂಚ, ಅದನ್ನು ನೋಡ್ತಾ ಇದ್ದಾನೆ. ಗಾಢ ನಿದ್ರೆಯಲ್ಲಿ ಏನೂ ಇಲ್ಲ, ಶೂನ್ಯ. ಎಚ್ಚರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇಂದ್ರಿಯ ಎಲ್ಲವೂ ಇವೆ. ಕನಸಿನಲ್ಲಿ ಫಿಫ್ಟಿ ಪರ್ಸೆಂಟ್ ಹೋಯಿತು. ಮನಃಕಲ್ಪಿತವಾದದ್ದು ಯಾವುದು? ಈಗ ಕನಸಿನಲ್ಲಿ ಶಬ್ದ ಇಲ್ಲ, ಸ್ಪರ್ಶ ಇಲ್ಲ, ರೂಪ ಇಲ್ಲ, ರಸ ಇಲ್ಲ, ಗಂಧ ಇಲ್ಲ, ಎಲ್ಲವೂ ಮನಸ್ಸಿನಿಂದ. ಎಚ್ಚರದಲ್ಲಿ ಮೈಸೂರು ಪಾಕ್ ತಿಂತೀನಿ, ಚೆನ್ನಾಗಿರುತ್ತೆ. ಕನಸಿನಲ್ಲಿ ಮೈಸೂರು ಪಾಕ್ ತಿಂದಂತೆ ಆಗತ್ತೆ. ಎಚ್ಚರದಲ್ಲಿ ಫ್ಲೈಟ್ನಲ್ಲಿ ಕೂತ್ಕೋತೇನೆ, ಹಾರ್ಕೊಂಡು ಅಮೇರಿಕಕ್ಕೆ ಹೋಗ್ತೇನೆ, ಸಂತೋಷವಾಗುತ್ತೆ.
ಕನಸಿನಲ್ಲಿ ಏರೋಪ್ಲೇನ್ ಹತ್ತಿದಂತೆ ಅಮೇರಿಕಕ್ಕೆ ಹೋದಂತೆ ಆಗ್ತಾ ಇದೆ, ಸ್ವಲ್ಪ ಕಮ್ಮಿ. ಇನ್ನು ಸುಷುಪ್ತಿಯಲ್ಲಂತೂ ಏರೋಪ್ಲೇನೂ ಇಲ್ಲ, ಅಮೇರಿಕಾನೂ ಇಲ್ಲ, ಹೋಗುವುದು ಇಲ್ಲ, ಬರುವುದು ಇಲ್ಲ. ಈ ಮೂರು ಅವಸ್ಥೆಗಳಿವೆ. ಆತ್ಮನು ಮೂರವಸ್ಥೆಗಳಲ್ಲಿಯೂ ಕೂಡ ಒಂದೇ ರೂಪದಿಂದ ಇದ್ದಾನೆ. ಆತ್ಮನ ಸ್ವರೂಪದಲ್ಲಿ ಏನೂ ಬದಲಾವಣೆಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊಗಸಾದ ಶ್ಲೋಕ. ಅಸಂಕುಚಿತ ಚಿತ್ಪದ್ಮ ಪ್ರಾಜ್ಞೆ. ಪ್ರಾಜ್ಞೆ ಪ್ರಾಜ್ಞಾತ್ಮನಾದಾಗ, ಆತ್ಮನು ಗಾಢ ನಿದ್ರೆಗೆ ಹೋದಾಗ ಆತ್ಮನ ಚಿತ್ಪದ್ಮವು ಅಸಂಕುಚಿತವಾಗಿದೆ, ಅಂದರೆ ಸಂಕುಚಿತವಾಗಿಲ್ಲ. ಯಾವುದರಂತೆ? ಸ್ವಪ್ನ ಪ್ರಬೋಧವತ್. ಎಚ್ಚರದಲ್ಲಿ ಕನಸಿನಲ್ಲಿ ಆತ್ಮನು ಯಾವ ಚೈತನ್ಯ ಸ್ವರೂಪದಿಂದ ಮೆರೆಯುತ್ತಿದ್ದಾನೆಯೋ ಇದೇ ರೂಪದಿಂದ ಆತ್ಮನು ಸುಷುಪ್ತಿಯಲ್ಲಿಯೂ ಕೂಡ ಇದ್ದಾನೆಯೇ ಹೊರತು ಆತ್ಮನ ಸ್ವರೂಪದಲ್ಲಿ, ಆತ್ಮನ ಜ್ಞಾನ ಪ್ರಕಾಶದಲ್ಲಿ ಯಾವ ಸಂಕೋಚವೂ ಆಗಿಲ್ಲ. ಅಂದರೆ ಎಚ್ಚರದಲ್ಲಿ ತುಂಬ ಸಂತೋಷವಾಗಿರ್ತಾನೆ ಆತ್ಮ, ಸ್ವಪ್ನದಲ್ಲಿ ಕಮ್ಮಿ ಸಂತೋಷ, ಸುಷುಪ್ತಿಯಲ್ಲಿ ಏನೂ ಇಲ್ಲ. ಆತ್ಮನನ್ನು ಇಲ್ಲಿ ಚಿತ್ ಪದ್ಮ ಅಂತ ಕರೆದಿದ್ದ, ಚಿನ್ಮಾತ್ರವಾದ ಪದ್ಮ. ಆ ಪದ್ಮ ಕಮಲ ಚೆನ್ನ ಮುದ್ಕೊಂಡಿದೆ, ಹರಡ್ಕೊಂಡಿದೆ. ಸುಷುಪ್ತಿಗೆ ಹೋದಾಗ ಆತ್ಮನ ಚೈತನ್ಯದ ಮೊಗ್ಗು ಸಂಕುಚಿತವಾಗಿದೆ ಅಂತಿಲ್ಲ, ಅಸಂಕುಚಿತ, ಸಂಕುಚಿತವಾಗಿಲ್ಲ. ಯಾವುದಂತೆ? ಸ್ವಪ್ನ ಪ್ರಬೋಧವತ್. ಸ್ವಪ್ನದಲ್ಲಿ ಅಂದರೆ ಕನಸಿನಲ್ಲಿ, ಪ್ರಬೋಧದಲ್ಲಿ ಎಂದು ಎಚ್ಚರದಲ್ಲಿ ಆತ್ಮಚೈತನ್ಯ ಹೇಗೆ ಮೆರೀತಾ ಇದೆಯೋ ಹಾಗೆ ಮೆರೀತಾ ಇದೆ ಸುಷುಪ್ತಿಯಲ್ಲಿ. ಅಂದರೆ ದ್ವೈತ ವಸ್ತುವಿಲ್ಲದ್ದರಿಂದ ಯಾವುದನ್ನು ಅರಿತಾ ಇಲ್ಲ, ಆತ್ಮನ ಸ್ವರೂಪದಲ್ಲೇನೂ ವ್ಯತ್ಯಾಸವಾಗಿಲ್ಲ. ತಥಾ ಅದೇ ರೀತಿಯಲ್ಲಿ ಪ್ರಾಜ್ಞವತ್ ಸ್ವಪ್ನಬೋಧಯೋ ಅಪ್ರಫುಲ್ಲ ಬೋಧಾಭ್ಯ. ಪ್ರಾಜ್ಞವತ್ ಸುಷುಪ್ತಿಯಲ್ಲಿ ಆತ್ಮ ಡೌನ್ ಆಗಿರ್ತಾನೆ ಅಂತ ಅಂದ್ಕೊಂಡಿದ್ದೇವೆ, ಅದೇ ರೀತಿಯಲ್ಲಿ ಸ್ವಪ್ನ ಪ್ರಬೋಧಗಳಲ್ಲೂ ಇದ್ದಾನೆ. ತಾತ್ಪರ್ಯವೇನು? ಆತ್ಮನು ಎಚ್ಚರ ಕನಸುಗಳಲ್ಲಿ ಮೆರೆಯುತ್ತಿರುವಂತೆ ಸುಷುಪ್ತಿಯಲ್ಲಿಯೂ ತನ್ನ ಚೈತನ್ಯ ಸ್ವರೂಪದ ಮೆರೆಯುತ್ತಾ ಇದ್ದಾನೆ. ಇನ್ನಾತ್ಮನು ಸ್ವಪ್ನ ಪ್ರಬೋಧಗಳಲ್ಲಿ ತುಂಬ ಜೋರಾಗಿರುವಂತೆ ಸುಷುಪ್ತಿಯಲ್ಲೂ ಇದ್ದಾನೆ. ಆತ್ಮನ ದೃಷ್ಟಿಯಿಂದ ಎಚ್ಚರ, ಕನಸು, ಸುಷುಪ್ತಿ ಮೂರವಸ್ಥೆಗಳು ಕೂಡ ಸಮಾನವಾಗಿವೆ. ಒಂದು ಉದಾಹರಣೆ ಕೊಡ್ತೇನೆ. ಸೂರ್ಯ ಭಗವಂತ ಜೋರ ಬೆಳಗ್ತಾ ಇದ್ದಾನೆ. ರಾತ್ರಿ ಆಗ್ತಾ ಬಂದಂತೆ ಸೂರ್ಯನ ಶಕ್ತಿ ಕಮ್ಮಿ ಆಯಿತು ಅಂತ ನಾವಂತೀವಿ. ಸೂರ್ಯನಿಗೆ ರಾತ್ರಿಯೇ ಗೊತ್ತಿಲ್ಲ.
ಹಗಲು ರಾತ್ರಿ ಎನ್ನುವಂತಹದ್ದು ಸೂರ್ಯನಿಗೆ ಉಂಟಾ? ಸೂರ್ಯನ ಪ್ರಕಾಶದಲ್ಲಿ ಗ್ರೇಡ್ ಉಂಟಾ? ಅಮೇರಿಕಾದಲ್ಲಿದ್ದಾಗ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟು, ಇಂಡಿಯಾಗೆ ಬಂದಾಗ ಏಯ್ಟಿ ಪರ್ಸೆಂಟ್ ಅಂತ ಉಂಟಾ? ಇಲ್ಲ. ಸೂರ್ಯನು ಯಾವಾಗಲೂ ಕೂಡ ತನ್ನ ಸ್ವರೂಪದಿಂದ ಏಕರೂಪನಾಗಿದ್ದಾನೆ. ಅದೇ ರೀತಿಯಲ್ಲಿ ಆತ್ಮನೂ ಕೂಡ ಎಚ್ಚರದಲ್ಲಿಯೋ ಕನಸಿನಲ್ಲಿಯೋ ಸುಷುಪ್ತಿಯಲ್ಲಿಯೂ ಕೂಡ ಒಂದೇ ರೂಪದಿಂದಿದ್ದಾನೆ. ಸುಷುಪ್ತಿಗೆ ಹೋದಾಗ ಆತ್ಮನ ಅರಿವಿನಲ್ಲಿ ಕೊರತೆಯಾಗಲಿಲ್ಲ. ಎಚ್ಚರ ಕನಸುಗಳಿಗೆ ಬಂದಾಗ ಆತ್ಮನ ಜ್ಞಾನದಲ್ಲಿ ಹೆಚ್ಚಿನ ವಿಕಾಸವೂ ಇಲ್ಲ. ಏಕೆಂದರೆ ಆತ್ಮನ ದೃಷ್ಟಿಯಿಂದ ಎಚ್ಚರ, ಕನಸು, ನಿದ್ರೆ ಮೂರೂ ಕೂಡ ಕಲ್ಪಿತ ಅನ್ನುವ ಸಂದೇಶವನ್ನು ಹೇಳ್ತಾ ಇದ್ದಾರೆ. ನಾವಿದನ್ನು ನೋಡಿ ಅರ್ಥ ಮಾಡ್ಕೋಬೇಕು. ಎಚ್ಚರದಲ್ಲಿದ್ದರೂ ನನ್ನ ಆನಂದಕ್ಕೇನೂ ಕೊರತೆ ಇಲ್ಲ. ಸ್ವಪ್ನಕ್ಕೆ ಹೋದರೂ ನನ್ನ ಆನಂದ ಸ್ವರೂಪನೇ. ಗಾಢ ನಿದ್ರೆಗೆ ಹೋದಾಗಲೂ ಅಲ್ಲಿ ಯಾವ ಯಾವ ವ್ಯತ್ಯಾಸವೂ ಇಲ್ಲ. ನೋಡಿ, ಸೂರ್ಯ ಮಠ ಮಠ ಮಧ್ಯಾಹ್ನದಲ್ಲಿ ಎಲ್ಲವನ್ನೂ ಬೆಳಗ್ತಾ ಜೋರಾಗಿದೆ. ಸಮುದ್ರವನ್ನು ಬೆಳಗ್ತಾನೆ, ಹಿಮಾಲಯ ಪರ್ವತವನ್ನು ಬೆಳಗ್ತಾ ಇದ್ದಾನೆ, ಇಡೀ ಭಾರತ ರಾಷ್ಟ್ರವನ್ನೆಲ್ಲ ಬೆಳಗ್ತಾ ಇದ್ದಾನೆ. ಪಾಪ ರಾತ್ರಿ ಆಯಿತು, ಆಗ ಸೂರ್ಯನ ಬೆಳಕಿನಲ್ಲಿ ಡಿಮ್ಮಾಯಿತು ಅಂತೀವಿಯಾ? ನಾವು ಅನ್ಕೋತೇವೆ ಸೂರ್ಯ ಪಾಪ ಮುಳುಗ್ತಾ ಇದ್ದಾನೆ ನೋಡಿ, ಅವನಿಗೆ ಶಕ್ತಿ ಕಮ್ಮಿ ಆಯಿತು ಅಂತ. ಸೂರ್ಯನ ಬೆಳಕಿನಲ್ಲಿ ಶಕ್ತಿ ಜಾಸ್ತಿಯೂ ಆಗ್ತಾ ಇಲ್ಲ, ಕಮ್ಮಿ ಇರುವಂತೆಯೇ ಇದ್ದಾನಲ್ಲವೇ? ಸೂರ್ಯನೇ ಹಾಗಿದ್ದ ಮೇಲೆ ಸೂರ್ಯನಿಗೂ ಆತ್ಮನಾಗಿರುವ, ಸೂರ್ಯನಿಗೂ ಸ್ವರೂಪವಾಗಿರುವ, ಸೂರ್ಯನ ಬೆಳಕಿಗೆ ಮೂಲ ಶಕ್ತಿಯಾಗಿರುವ ಆತ್ಮನನ್ನು ಕೇಳಬೇಕೆ? ಆತ್ಮನು ಅಸಂಕುಚಿತ ಚಿತ್ಪದ್ಮಃ ಪ್ರಾಜ್ಞೆ. ಗಾಢ ನಿದ್ರೆಯಲ್ಲಿ ಆತ್ಮನು ಸ್ವಪ್ನ ಪ್ರಬೋಧಗಳಂತೆಯೇ ತನ್ನ ಸ್ವರೂಪದಿಂದ ಮೆರೀತಾ ಇದ್ದಾನೆ. ಆತ್ಮನ ಚೈತನ್ಯವೆಂಬ ಕಮಲದಲ್ಲಿ ಮೊಗ್ಗು ಸಂಕುಚಿತವಾಗಿಲ್ಲ. ಇನ್ನು ಎಚ್ಚರಕ್ಕೆ ಬಂದ, ಸ್ವಪ್ನಕ್ಕೆ ಬಂದ ಆತ್ಮನ ಚೈತನ್ಯ ಪ್ರಫುಲ್ಲವಾಗಿದೆ ಅಂತಿಲ್ಲ. ಆ ಕಮಲದ ಮೊಗ್ಗು ಸೂರ್ಯನ ದರ್ಶನವಾದರೆ ಅರಳುತ್ತೆ, ಸೂರ್ಯ ಮುಳುಗಿದ್ರೆ ಮುಳುಗುತ್ತೆ. ಆದರೆ ಆತ್ಮನ ಚೈತನ್ಯ ಅನ್ನುವಂಥ ಪದ್ಮ ಎಚ್ಚರ ಕನಸುಗಳಲ್ಲಿ ಅರಳ್ತಾ ಇಲ್ಲ, ಸುಷುಪ್ತಿಯಲ್ಲಿ ಬಾಡ್ತಾ ಇಲ್ಲ. ಒಂದೇ ರೂಪ, ಏಕರೂಪದಿಂದ ಆತ್ಮನಿದ್ದಾನೆ. ಇಂಥ ಆತ್ಮನೇ ನಾನೆಂದು ತಿಳಿದುಕೊಂಡರೆ ಅವನೇ ಬ್ರಹ್ಮಜ್ಞಾನಿ.
ಎಚ್ಚರದಲ್ಲಿಯೂ ಕನಸಿನಲ್ಲಿಯೂ ಸುಷುಪ್ತಿಯಲ್ಲಿಯೂ ನನ್ನ ಸ್ವರೂಪದಿಂದ ನಾನು ಸಚ್ಚಿದಾನಂದ ಘನ ಸ್ವರೂಪನಾಗಿದ್ದೇನೆ ಎಂದು ತಿಳಿದುಕೊಳ್ಳುವುದೇ ಆತ್ಮಜ್ಞಾನ. ಇದನ್ನು ತಿಳಿದುಕೊಂಡು ನಾವೆಲ್ಲರೂ ಉದ್ಧಾರವಾಗೋಣ, ನಾವೆಲ್ಲರೂ ನಿಜವಾದ ಶಾಂತಿ ಸಂತೋಷಗಳನ್ನು ಅನುಭವಿಸೋಣ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah Sadguru Paadukaabhyam. ಓಂ ಶಾಂತಿ ಶಾಂತಿ ಶಾಂತಿ.